ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ನೋಡಿ, ಕುಜದೋಷ ಹಲವಾರು ಕಡೆಯಿಂದ ಆ ಪೂಜೆ ಈ ಪೂಜೆ ಅದು ಇದು ಎಲ್ಲ ಕೇಳ್ತಾ ಇದ್ದೀವಿ, ಖರ್ಚು ಮಾಡ್ಕೊಳ್ತಿರ್ತೀವಿ. ಹಾಗೆ ಕುಜದೋಷ ನಿವಾರಣೆ ಆಯಿತು ಅಂತ ನಾವು ಅಂದ್ಕೊಳ್ತಿರ್ತೀವಿ. Is it fact? ಕುಜದೋಷ ನಿವಾರಣೆ ಪೂಜೆ ಮಾಡಿಸ್ಕೊಂಬಂದೆ, ಕುಂಭ ವಿವಾಹ ಮಾಡಿದೆ, ಕದಳಿ ವಿವಾಹ ಮಾಡಿದೆ, ಎಕ್ಸೆಟ್ರಾ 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 ಎಕ್ಸೆಟ್ರಾ. ಹೇಗೆ ಪಾಸಿಬಿಲಿಟಿ ಆಗ್ತದೆ? ನಾವೇನಾದರೂ ಸ್ವಲ್ಪನಾದರೂ ಯೋಚನೆ ಮಾಡ್ತಿದ್ದೀವಾ? ನೋಡಿ, ಒನ್ ಥಿಂಗ್ ಭಾಳ ಅತ್ಯಂತ ಸರಳವಾಗಿ ನಿಮಗೆ ಯಾವುದೇ ಆದರೂ ಪೂಜೆ ಅವರವರ ವೈಯಕ್ತಿಕ ಅವರವರ ಯದ್ಭಾವ ಯಾವ ರೀತಿ ಇರ್ತದೋ ಆಯಾ ಒಂದು ಕ್ಷೇತ್ರ ಫಲಗಳು ಲಭ್ಯವಾಗ್ತದೆ. ನಾನು ಕೊಡ್ತಕ್ಕಂಥ ಈ ಕುಜದೋಷದ ಪರಿಹಾರ ನಿಮಗೆ ಅತ್ಯಂತ ಸರಳವಾಗಿರ್ತಕ್ಕಂಥದ್ದು, ಸಜ್ಜನಿಕವಾಗಿರ್ತಕ್ಕಂಥದ್ದು, ನ್ಯಾಚುರಲ್ ಆಗಿರ್ತಕ್ಕಂಥದ್ದು. ಇದು ಕುಜದೋಷ ನಿವಾರಣೆಯನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಆಗಿಂದಾಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇವತ್ತು ಮೊದಲು ಪಂಚಾಂಗ ಶ್ರವಣ, ತದನಂತರ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡೋಣ, ಮೊದಲು ಈ ದಿನದ ಪಂಚಾಂಗ ಶ್ರವಣವನ್ನು ಮಾಡೋಣ. ಮಂಗಳವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಸೌಭಾಗ್ಯ ಯೋಗ, ವಿಷ್ಟೀಕರಣ ಇರ್ತಕ್ಕಂಥ ಸಮಯ. ಚಂದ್ರ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:57 ಸಂಜೆ 4:23. yamaganda ಕಾಲ ಬೆಳಗ್ಗೆ 9:13 10:39. Gulika ಕಾಲ ಮಧ್ಯಾಹ್ನ 12:05 1:31. ಹಾಗೆ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಇದು ಸಹಿತವಾಗಿ ಬೆಳಗ್ಗೆ 8:53 9:36. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 7:28 8:11. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ ತುಲಾರಾಶಿ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರುತ್ತೆ? ಮೊದಲು ಮೇಷರಾಶಿಯವರು ನೋಡಿ. ಮೇಷರಾಶಿಯವರಿಗೆ ಮುಖ್ಯವಾಗಿ ತಮ್ಮ ವಸ್ತುಗಳ ಮೇಲೆ ಜಾಗರೂಕರಾಗಿ, ವ್ಯಾಪಾರ ವಹಿವಾಟುಗಳು ನಷ್ಟ ಕಡೆಯಿಂದ ಹೋಗ್ತದೆ. ದಾಂಪತ್ಯದಲ್ಲಿ ವಿರಸಗಳು ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಆದರೆ ಬಹಳ ವಿಶೇಷವಾಗಿ ಸ್ವಾತಿ ನಕ್ಷತ್ರದಲ್ಲಿರೋದ್ರಿಂದ ರಾಹು 11ರ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ಮ್ಯಾಕ್ಸಿಮಮ್ ಇವೆಲ್ಲ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಇಲ್ಲಿ ಮುಖ್ಯವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶನಿ ಶಾಂತಿಯನ್ನು ಮಾಡಲಿ ಮರಿಬೇಡಿ. ಅರ್ಥಾತ್ ಶಿವನ ದೇವಸ್ಥಾನ, ಶನಿಯ ದೇವಸ್ಥಾನ, ಶನಿಯ ದೇವಸ್ಥಾನವನ್ನು ಭೇಟಿ ಮಾಡಿದ ನಂತರ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯವಾಗ್ತದೆ. ಹಾಗೆಯೇ ಇವತ್ತು ನೋಡಿ ಮಂಗಳವಾರ ಆಗಿರೋದ್ರಿಂದ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡೋದು ಮರಿಬೇಡಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ. ಯಾಕೆಂದರೆ ಶನಿವತ್ ರಾಹು, ರಾಹೋತ್ ಶನಿ, ಶನಿ ಶಾಂತಿ ಅಗತ್ಯವಾಗಿ ಮಾಡಿಕೊಂಡ್ರೆ ಲಾಭವಾಗಿ ಪರಿಣಾಮ, ದಾಂಪತ್ಯದ ಸುಖ, ವ್ಯಾಪಾರ ವಹಿವಾಟುಗಳು ಶುಭ ಎಲ್ಲವನ್ನ ಕೊಡ್ತದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರ್ತಕ್ಕಂಥ ದಿನ ಆಗುತ್ತೆ. ಕೆಲವೊಂದು ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆ ಬಹಳ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಒಂದು ಕೂಡ. vrishabha ರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, vrishabha ರಾಶಿಯವರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಲಾಭದ ದಿನವಾಗ್ತದೆ. ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರ. ಅರ್ಥ ವಿಚಾರದಲ್ಲಿ ಅಂದರೆ ಹಣದ ವಿಚಾರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವಾಗ್ತದೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಕೆಲಸದ ಸ್ಥಳದಲ್ಲಿ ಏನಾದರೂ ಮ್ಯಾಕ್ಸಿಮಮ್ ನಿಮ್ಮ ಮೈಂಡ್ ಕ್ರಿಮಿನಲ್ ಆಗಿ ಯೂಸ್ ಮಾಡಿದ್ರು ಅಲ್ಲಿ ಕೂಡ ನಿಮ್ಮ ಕೆಲಸವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಮೇಲಾಗಿ ಕೂತಿರ್ತಕ್ಕಂಥದ್ದು ರಾಶಿ ತುಲಾರಾಶಿ. ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಳಿ. ಈ ದಿನ ಮಾತ್ರ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಯಾರ್ಯಾರು vrishabha ರಾಶಿಯಲ್ಲಿದ್ದೀರೋ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರತಕ್ಕಂಥ ದಿನ. ಕಾಂಪಿಟೇಟಿವ್ ಎಕ್ಸಾಮ್ ಬರತಕ್ಕಂಥವ್ರಿಗೆ ಶುಭತ್ವ ಇರತಕ್ಕಂಥ ದಿನ. ಒಳ್ಳೆಯದಾಗಲಿ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಆಲಸ್ಯವಾಗಿರ್ತಕ್ಕಂಥ ದಿನ. ಅನಿವಾರ್ಯವಾಗಿ ಕೆಲವೊಂದು ಸುಳ್ಳುಗಳನ್ನು ಹೇಳ್ತಕ್ಕಂಥ ಸನ್ನಿವೇಶಗಳು ಕೂಡ ಒದಗಿ ಬರ್ತದೆ. ಅಥವಾ ಚೇಂಜ್ ಆಫ್ ಜಾಬ್ ಅಂತ ನೋಡಿದ್ವಿ. ಇವತ್ತಿನ ದಿನ ಹಂಗನ್ಸುತ್ತೆ, ಕೆಲಸಕ್ಕೆ ಹೋಗೋದು ಬೇಡ, ಏನು ಬೇಡ, ಅಥವಾ ಬದಲಾವಣೆ, ಕೆಲಸವನ್ನೇ ಬದಲಾವಣೆ ಮಾಡಬೇಡ ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಸ್ವಲ್ಪ ಆಲಸ್ಯಕ್ಕೊಳಗಾಗ್ತಕ್ಕಂಥದ್ದಿರುತ್ತೆ. ಅಥವಾ ಸಹಾಯ ಹಸ್ತದ ಕೊರತೆಗಳು ಉಂಟಾಗ್ತಕ್ಕಂಥದ್ದು ತೋರಿಸುತ್ತೆ. ಈ ಒಂದು ವಿಚಾರದಲ್ಲಿ ನಿಮಗೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಒಂಬತ್ತರ ಸ್ಥಾನದ ರಾಹು ನಿಮ್ಮನ್ನು ಭಾಗ್ಯಹೀನರನ್ನಾಗಿ ಮಾಡ್ತಕ್ಕಂಥದ್ದು.
ಸ್ವಲ್ಪ ಮಟ್ಟಿಗೆ ಸ್ನೇಹಿತರ ವಿಚಾರದಲ್ಲಿ ಜಾಗರೂಕರಾಗಿರಬೇಕು. ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸರ್ವೇ ಸಾಮಾನ್ಯವಾಗಿ ಈ ದಿನ ಆ ಥರದ ವಿಚಾರಗಳಲ್ಲಿ ತುಂಬ ಇನ್ವಾಲ್ವ್ಮೆಂಟು ನಂಬೋದು ಬೇಡ. ಸ್ವಲ್ಪ ಎಚ್ಚರ ವಹಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಸಾಧ್ಯವಾದಷ್ಟು ದುರ್ಗಾರಾಧನೆ, ರಾಯರ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಇದು ಭಾಳ ಮುಖ್ಯ. ಸ್ವಲ್ಪ ಲೇಸಿನೆಸ್ ಬೇರೆ ಕಾಡುತ್ತೆ. ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ, ಒಳ್ಳೆಯದಾಗ್ತದೆ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಒಂದು 3 ಚಿಟಿಕೆಯಷ್ಟು ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನ ಮಾಡಿ, ಒಳ್ಳೆದಿದೆ ಇವತ್ತು. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರು ವಾಹನಾದಿಗಳಿಂದ ಭಾಳ ಮುಖ್ಯವಾಗಿ ಎಚ್ಚರವಾಗಿರಿ. ಭೂಮಿ ಖರೀದಿ ಮಾಡ್ತಿದ್ದೀನಿ, this is the very very bad time, ನೋಡ್ಕೊಂಡು ಖರೀದಿ ಮಾಡಬೇಕು. ಖರೀದಿನೇ ಮಾಡ್ತಾ ಇದ್ದೀವಿ ಅಂದಾಗ ರೆಕಾರ್ಡ್ಸ್ ಎಲ್ಲ ಸರಿಯಾಗಿ ಇಟ್ಕೊಳ್ಳಿ. ಸ್ವಲ್ಪ ನೀವು ಈ ದಿನ ಜಾರಿ ಪೆಟ್ಟು ಬೀಳ್ತಕ್ಕಂಥ ಕಾಂಬಿನೇಷನ್ ಕೂಡ ಇದೆ. ಹಾಗೆ ಇದ್ದಕ್ಕಿದ್ದ ಹಾಗೆ ಧನಾಗಮನವೂ ಕೂಡ ಬರುತ್ತೆ, ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮವನ್ನು ಕೊಡುತ್ತೆ. ರಾಹು ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಕ್ಕಂಥ ಚಂದ್ರ ಸ್ವಲ್ಪ ಮಟ್ಟಿಗೆ ರಾಹುವಿಂದ ಬಾಧೆಗೊಳಗಾಗಬಹುದು, ಅಥವಾ ಅಷ್ಟಮ ಸ್ಥಾನ ಅಷ್ಟೈಶ್ವರ್ಯ ಪ್ರಾಪ್ತಿ ಅಂತ ಹೇಳ್ಬಿಡ್ತು ಅನ್ನೋ ಸರಿ, ದ್ರವ್ಯಗಳು ಲಭ್ಯವಾಗ್ತಕ್ಕಂಥ ಸಾಧ್ಯತೆಯೂ ಕೂಡ ಇರ್ತದೆ. ಹಾಗಾಗಿ ರಾಹು ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ರಾಹುವಿನ ಮಂತ್ರಗಳು, ದುರ್ಗಾ ಮಂತ್ರಗಳು, ಉದ್ದಿನ ಕಾಳು ದಾನ ಮಾಡ್ತಕ್ಕಂಥದ್ದು ಭಾಳ ವಿಶೇಷ. ಹಾಗೆ ಆಂಜನೇಯನಿಗೆ ಉದ್ದಿನ ವಡೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡೋದು ಭಾಳ ಮುಖ್ಯ. ಸಿಂಹರಾಶಿ ನೋಡಿ, ಸಿಂಹರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಈ ಟ್ರಾವೆಲಿಂಗಲ್ಲಿರ್ತಕ್ಕಂಥವ್ರಿಗೆ ಕೊಂಚ ಲಾಭದ ದಿನ ಆಗುತ್ತೆ. ಬಟ್ ಸ್ಥಳ ತುಂಬ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀವಿ. ವ್ಯಾಪಾರ ವಹಿವಾಟುಗಳಿಗೋಸ್ಕರ ಮುಂದೆ ಅಂದರೆ ಸ್ವಲ್ಪ ಶ್ರಮವನ್ನು ಪಡ್ತೀರಿ, ಹಣ ಗಳಿಸ್ಲಿಕ್ಕೆ ಶ್ರಮವನ್ನು ಪಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಟ್ ಎದುರಾಳಿಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ದಾಂಪತ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣ್ತಕ್ಕಂಥ ಸನ್ನಿವೇಶಗಳು ಬರ್ತದೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಕೊಂಚ ಲಾಭ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ತಾವು ಶಿವನನ್ನು ಆರಾಧನೆ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಶತ್ರುವಿನ ದಮನವಾಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಕೆಲಸದಲ್ಲಿ ಹೆಚ್ಚಿನ ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥದ್ದು, ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ತೋರಿಸ್ತದೆ. ಸಾಲದ ವಿಚಾರದಲ್ಲಿ ಏಳಿಗೆಯನ್ನು ಕೊಡ್ತದೆ. ಉಪಚಯ ಸ್ಥಾನದ ರಾಹು ನಿಮಗೆ ಏಳಿಗೆ ಖಂಡಿತವಾಗಿ ಕೊಡುತ್ತೆ. ಧನ ವೃದ್ಧಿ ಇರ್ತಕ್ಕಂಥ ದಿನ, ಕುಟುಂಬ ಸೌಖ್ಯವನ್ನು ಕಾಣ್ತಕ್ಕಂಥ ದಿನ ಕೂಡ ಈ ಒಂದು ಕನ್ಯಾ ರಾಶಿಯವರಿಗಿದೆ. ಖಂಡಿತ ಒಳ್ಳೆಯದಾಗಲಿ. ವಿದ್ಯಾರ್ಥಿಗಳಿಗೂ ಕೂಡ ಶುಭದ ದಿನವಾಗಿ ಪರಿಣಾಮವನ್ನು ಬೀಡ್ತಕ್ಕಂಥದ್ದಷ್ಟೇ ಸತ್ಯ. ಹಾಗೆ ತುಲಾರಾಶಿ, ಕೋರ್ಸ್ ತುಲಾರಾಶಿಯವರಿಗೂ ಕೂಡ ಒಂದು ರೀತಿಯಾಗಿ ಮೆಲಾಂಕನಿಯ ಥಾಟ್ಸು, ಹಾಗೆ ಈಗೋಸ್ಟಿಕ್ ನೇಚರು, ಅತಿಯಾದಂಥ ಪೊಸೆಸಿವ್ನೆಸ್ಸು, ಅಹಂ ಇರ್ತಕ್ಕಂಥದ್ದು ಎಲ್ಲ ತೋರಿಸ್ತದೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಅಥವಾ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ಕಂಡು ಬರ್ತದೆ. ಸ್ವಲ್ಪ ಜಾಗರೂಕರಾಗಿ, ಒಟ್ಟಾರೆಯಾಗಿ ಲಾಭದ ದಿನವಾದರೂ ಸಹಿತ ಸ್ವಲ್ಪ ಜಾಗರೂಕತೆಯಿಂದ ಇನ್ವೆಸ್ಟ್ಮೆಂಟ್ ರಹಿತವಾಗಿರ್ತಕ್ಕಂಥ ಒಂದು ಬಂಡವಾಳ ರಹಿತವಾಗಿರ್ತಕ್ಕಂಥ ಬಿಸ್ನೆಸ್ಸು ಇವತ್ತು ಇನ್ವೆಸ್ಟ್ಮೆಂಟ್ ಸ್ವಲ್ಪ ಕಡಿಮೆ ಮಾಡಿಕೊಂಡು ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಒಟ್ಟಾರೆಯಾಗಿ ತುಲಾರಾಶಿಯವರಿಗೆ ಶುಭದ ದಿನ ಕೂಡ. ಹಾಗೆ vrischika rashi ಯವರು ಜಾಗರೂಕರಾಗಿರಬೇಕು. ಸ್ವಲ್ಪ ಜಾಗರೂಕರೇ, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಕೂಡ ಇದೆ. ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು ಇರ್ತದೆ. ಮನಸ್ಸು ಕೂಡ ಅಷ್ಟು ಉತ್ತಮತೆ ಇರೋದಿಲ್ಲ. ವ್ಯಾಜ್ಯಗಳು ನೆಮ್ಮದಿಯನ್ನು ಕಳ್ಕೊಳ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಹಿನ್ನಡೆ, ಮತ್ತು ವ್ಯಾಪಾರ ವಹಿವಾಟುಗಳು ಕೂಡ ಅಷ್ಟು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತದೆ. ಬಟ್ ಲಗ್ನದಲ್ಲಿ ಲಗ್ನಾಧಿಪತಿ ಇರೋದ್ರಿಂದ ಸ್ವಲ್ಪ ಶಾಂತ, ಅಂದರೆ ತಾವು ಸ್ಟ್ರೆಂತನ್ನಿರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಸಹಿತ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಒಳ್ಳೆಯದಾಗುತ್ತೆ. ಧನುರಾಶಿಯವರಿಗೆ ಪ್ರಯತ್ನ ಪಟ್ಟಷ್ಟು ಕೂಡ ಲಾಭವನ್ನು ತಗೊಳ್ತೀವಿ. ಪ್ರಯಾಣದಿಂದ ಲಾಭ, ಕಮಿಷನ್ ಆಧಾರಿತದಿಂದ ಲಾಭ, ಹಾಗೆ ಚಾಲಕರಿಗೆ ಲಾಭ, ಕಮ್ಯುನಿಕೇಷನಿಂದ ಲಾಭ. 100% is a good day. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇದೆ. ವ್ಯಾಪಾರಸ್ಥರಿಗೆ ಒಳ್ಳೆಯ ದಿನ, ಆದರೆ ಉಳಿತಕ್ಕಂಥ ಕಾಂಬಿನೇಷನ್ಗಳು ಸ್ವಲ್ಪ ಕಡಿಮೆ ಇದೆ. ಸಪ್ತಮಾಧಿಪತಿಯಾಗಿರ್ತಕ್ಕಂಥ 12ರ ಸ್ಥಾನದಲ್ಲಿದೆ. ಸ್ವಲ್ಪ ಹೆಸರು ಕಾಳು ನಿವಾರಿಸಿ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿಕೊಳ್ಳಿ, ಶುಭವಾಗ್ತದೆ. makara rashi. ಮಕರ ರಾಶಿಯವ್ರಿಗೂ ಸಹಿತ ನಾವು ನೋಡೋದಾದರೆ 2ರ ಸ್ಥಾನ ರಾಹು, ದಶಮ ಸ್ಥಾನದಲ್ಲಿ ಚಂದ್ರ ಶುಕ್ರರಿದ್ದಾರೆ. ಯೋಗಾಧಿಪತಿ ಜೊತೆ ಇರೋದ್ರಿಂದ ಖಂಡಿತವಾಗಿ ನಿಮಗೂ ಕೂಡ ಹಣ ಸಂಪಾದನೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಅದರ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕಂಥದ್ದು ಅಹಮಿಂದ ಕಾಣುತ್ತೆ. ಕೇವಲ ಮಾತಿನ ವಿಚಾರದಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಕ್ಲಾಶಸ್ ದಾಂಪತ್ಯದಲ್ಲಿ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಾಗಾಗಿ ದಾಂಪತ್ಯದ ವಿರಸಗಳು ಬೇಡ. ಆಹಾರ ಪಥ್ಯದಲ್ಲೂ ಕೂಡ, ಆಹಾರದ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಎರೆಬರ ತಿಂದು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಕಾಂಬಿನೇಷನ್ ಇದೆ ಈ ದಿನ. ಹಾಗಾಗಿ ಮಕರ ರಾಶಿಯವರು ಆಹಾರದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿರಬೇಕು. ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ, ಶುಭವಾಗಲಿ. ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಆಲಸ್ಯತನದಿಂದ ಸ್ವಲ್ಪ ಮಟ್ಟಿಗೆ ಕೆಲಸದ ವಿಚಾರದಲ್ಲಿ ನಿಧಾನ ಅಂದರೆ ಮುಂದೂಡಲ್ಪಡುತ್ತೆ, ಅಥವಾ ಈ ದಿನ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಧಾರ್ಮಿಕ ಕ್ಷೇತ್ರವನ್ನು ಭೇಟಿ ಮಾಡಬೇಕು ಅಂತ ಅಂದ್ಕೊಳ್ತೀರಿ. ಸ್ವಲ್ಪ ಮಟ್ಟಿಗೆ ಅದು ಒಂದು ರೀತಿಯಾಗಿ ನಿಮಗೆ ವರದಾನವಾಗಿ ಪರಿಣಾಮ ಬರುತ್ತೆ. ಭಾಗ್ಯಾಧಿಪತಿ ಜೊತೆ ಚಂದ್ರ ಇರೋದ್ರಿಂದ ಸ್ವಲ್ಪ ಶುಭತ್ವ ಜಾಸ್ತಿ ಆಗ್ತದೆ. ದೇವರ ಆಶೀರ್ವಾದದ ಮೇರೆಗೆ ಕಾರ್ಯಗಳು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಲಗ್ನದಲ್ಲೇ ರಾಹು ಇರೋದ್ರಿಂದ ನಿಮಗೆ ಧರ್ಮದ ಮೇಲೆ ಒಲವು ಕಡಿಮೆ ಆಗ್ಬೋದು. ಆದರೆ ಒಂಬತ್ತರಾಧಿಪತಿ ಒಂಬತ್ತರ ಇರೋದ್ರಿಂದ ಖಂಡಿತವಾಗಿ ಒಂದಷ್ಟು ಒಲವು ಬರುತ್ತೆ. ಧಾರ್ಮಿಕ ನಡೆನುಡಿಗಳಿಗೆ ಹೆಚ್ಚು ಪ್ರೇರೇಪಣೆ ಕೊಟ್ಟಲು ರಾಹು ಕೂಡ ಶಾಂತತೆಯನ್ನು ಕೊಡ್ತಕ್ಕಂಥದ್ದಿರ್ತದೆ. ಖಂಡಿತವಾಗಿ ಕುಂಭರಾಶಿಯವ್ರಿಗೂ ಒಂದು ರೀತಿಯಾಗಿ ಶುಭದ ಕಾಲ, ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ತರ್ತಕ್ಕಂಥ ಕಾಲ ಕೂಡ ಹೌದು.
ಹಾಗೆ meena rashi ನೋಡಿ, meena ರಾಶಿಯವರು ಮ್ಯಾಕ್ಸಿಮಮ್ ಜಾಗರೂಕತೆ ಇರಲಿ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಆಪರೇಷನ್ ಕಾಂಬಿನೇಷನ್ ತೋರಿಸ್ತದೆ. ಪೆಟ್ಟು ಬೀಳ್ತಕ್ಕಂಥದ್ದು, ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದಿದೆ. ಜಾಗರೂಕರಾಗಿರಬೇಕು. ವಾದ ವಿವಾದಕ್ಕೆ ಇಳಿಲೇಬೇಡಿ. ಹಣಕಾಸಿನ ಬಗ್ಗೆ ಬಿ ಕೇರ್ಫುಲ್. ನಾನು ಇವತ್ತೇ ಹೇಳಿದ್ದೀನಿ, meena ರಾಶಿಯವ್ರಿಗೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲ, ವ್ಯಾಪಾರ ವಹಿವಾಟುಗಳು ಅಸಾಧಾರಣವಾಗಿರುತ್ತೆ, ಅಷ್ಟು ಉತ್ತಮವಾಗಿರೋದಿಲ್ಲ. ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳಿ. ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ರುದ್ರಾಭಿಷೇಕವನ್ನು ಶಿವನಿಗೆ ಮಾಡಿ ಪ್ರಾರ್ಥನೆಯನ್ನು ಮಾಡಿ ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ಮಂಗಳ ದೋಷಕ್ಕೆ ಪರಿಹಾರಾರ್ಥವಾಗಿ ಆಂಜನೇಯನಿಗೆ ಮಂಗಳವಾರಗಳಂದು ಕುಂಕುಮಾರ್ಚನೆಯನ್ನು ಮಾಡಿಸಿ, ಸಿಂಧೂರದಿಂದ ಅರ್ಚನೆಯನ್ನು ಮಾಡಿಸಬೇಕು. ಹಾಗೆ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ 9 ಪ್ರದಕ್ಷಿಣೆಯನ್ನು ಮಾಡಿ, 2 ಕಾರ್ಯಗಳನ್ನು ಮಂಗಳವಾರನೇ ಮಾಡಿ. ಸುಬ್ರಹ್ಮಣ್ಯನ ದೇವಸ್ಥಾನ ಇಲ್ಲ ಗುರುಗಳೇ ಅಂತಕ್ಕಂಥವ್ರು ಅಟ್ಲೀಸ್ಟ್ ಅಶ್ವತ್ಥ ಕಟ್ಟೆಯನ್ನಾದರೂ ಸುತ್ತತಕ್ಕಂಥ ಕೆಲಸವನ್ನು ಮಾಡಿ. ಯಾಕಂದ್ರೆ ನಾಗರ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ಸ್ಥಾನದಲ್ಲಿ ಇದು ಮಾಡ್ತಾ ಬಂದಷ್ಟು ಕುಜನ ಶಾಂತಿ ಆಗ್ತದೆ. ಆದಷ್ಟು ಶಾಂತಿಗಿನ್ನ ಕುಜ ನಿಮಗೆ ಒಳ್ಳೆಯ ಫಲಗಳನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಶಿವಶಿವ ಸುಬ್ರಹ್ಮಣ್ಯ, ಹರಹರ ಸುಬ್ರಹ್ಮಣ್ಯ ಈ ಥರದ ಮಂತ್ರಗಳನ್ನು ಪಠನೆ ಮಾಡಿ, ಖಂಡಿತವಾಗಿ ಜೀವನದಲ್ಲಿ ಕುಜದೋಷದ ಬರೋದಿಲ್ಲ. ಇದಷ್ಟೇ ಸತ್ಯ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.